ಅಲಯನ್ಸ್ ವಿವಿಯಿಂದ ನೂತನವಾಗಿ ನಿರ್ಮಾಣಗೊಂಡಿರುವಂತಹ ಅತ್ಯಾಧುನಿಕ ಮೀಡಿಯಾ ಲ್ಯಾಬನ್ನು ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಮಂಡಳಿಯ ಅಧ್ಯಕ್ಷ ಡಾಕ್ಟರ್ TG Sitaram ಉದ್ಘಾಟನೆಯನ್ನು ಮಾಡಿದ್ದಾರೆ. ಇನ್ನು ಬೆಂಗಳೂರು ಹೊರವಲಯದ ಆನೇಕಲ್ ಸಮೀಪದ ಅಲಯನ್ಸ್ ವಿವಿ ಇದು. ಈ ಒಂದು ವಿದ್ಯಾರ್ಥಿಗಳಿಗಾಗಿ ಈ ಒಂದು ಅತ್ಯಾಧುನಿಕವಾದ ಮೀಡಿಯಾ ಲ್ಯಾಬನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಇನ್ನು ಅಲಯನ್ಸ್ ಯೂನಿವರ್ಸಿಟಿಯ ಮೀಡಿಯಾ ಲ್ಯಾಬ್ ವೃತ್ತಿಪರ ವಿಡಿಯೋ ಸೆಟಪ್, ಉದ್ಯಮ ಪ್ರಮಾಣಿತ ಆಡಿಯೋ ಸೌಲಭ್ಯಗಳನ್ನು ಕೂಡ ಹೊಂದಿದೆ. ಇನ್ನು ಚಲನಚಿತ್ರ, ಸುದ್ದಿ ಹಾಗೂ ಸಮರ್ಪಿತ ಪೋಸ್ಟ್ ಪ್ರೊಡಕ್ಷನ್ ಸೌಲಭ್ಯದ ಜೊತೆಗೆ ಆಡಿಯೋ ವಿಡಿಯೋ ರೆಕಾರ್ಡಿಂಗ್ ತಂತ್ರಜ್ಞಾನವನ್ನು ಕೂಡ ಹೊಂದಿದೆ. ಇನ್ನು ವಿಶ್ವವಿದ್ಯಾನಿಲಯವು ಚಲನಚಿತ್ರ ಮಾಧ್ಯಮ ಅಧ್ಯಯನಗಳು ಮತ್ತು ಬೋಧನೆ ಜೊತೆಗೆ ಕಲಿಕೆಯ ಪ್ರಕ್ರಿಯೆಯಲ್ಲಿ ಮಾಹಿತಿ ತಂತ್ರಜ್ಞಾನದ ಬಳಕೆಯನ್ನು ಪ್ರೋತ್ಸಾಹಿಸೋದಕ್ಕೆ ಸಹಾಯ ಮಾಡಲಿದೆ. ಈ ಮೀಡಿಯಾ ಲ್ಯಾಬ್ನಲ್ಲಿ ತರಬೇತಿ ಪಡೆದಂತಹ ಪತ್ರಕರ್ತರು ಸುದ್ದಿ ಸಂಗ್ರಹಣೆಯಲ್ಲಿ ಬಳಸುವ ಸಾಧನಗಳಾದಂತಹ ಕ್ಯಾಮರಾ, ಲೈಟ್, ವಿಡಿಯೋಗ್ರಫಿ ಮತ್ತು ಛಾಯಾಗ್ರಹಣದ ಬಗ್ಗೆ ಅತ್ಯಾಧುನಿಕ ಮೀಡಿಯಾ ಲ್ಯಾಬ್ನಲ್ಲಿ ಕಲಿಯಬಹುದಾಗಿದೆ ಅಂತ ಚಾನ್ಸಲರ್ ಅಭಯ್ ಚೆಬ್ಬಿ ಅವರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಮೇಡಮ್, ಆ ಕಡೆ. ಮ್ಯಾಮ್, ಈ ಕಡೆ ಬನ್ನಿ. ಇಲ್ಲ, ಅದು ಒಂದೇ. ನಾವು alliance university Bengaluru ಆನೇಕಲ್ಲಲ್ಲಿ ಇರೋ alliance university ಇದನ್ನು ಒಂದು ಚಾಲೆಂಜ್ ಆಗಿ ತಗೊಂಡು ಒಂದು ಹೈಟೆಕ್ ಮೀಡಿಯಾ ಲ್ಯಾಬ್ ಅಂತ ಸೆಟಪ್ ಮಾಡಿದ್ದೀವಿ. ಈ ಮೀಡಿಯಾ ಲ್ಯಾಬಿಂದ ತಾವು OTT level content ಲೈವಲ್ಲಿ generate ಮಾಡಿ ಸ್ಟ್ರೀಮ್ ಮಾಡುವಂಥ ಕೇಪಬಿಲಿಟಿ ಇದೆ. ಅದು ನಮ್ಮ ಸ್ಟೂಡೆಂಟ್ಸ್ಗೆ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಕೊಟ್ಟರೆ ನಾಳೆ ಈ students they get out into the space of media and generate good content. ಇದು ಅಲ್ಲದೆ ಅವರಿಗೆ ಒಂದು ಒಳ್ಳೆ ರೀತಿಯಾದ ಎಜುಕೇಷನ್ ವಿತ್ ಮಾರಲ್ಸ್ ನಾವು ಕೊಟ್ಟರೆ we make good citizens who are equipped to transform the world. So ಇದು ಒಂದು ಕಾರಣದಿಂದ ನಾವು ಇದು ಚಾಲೆಂಜನ್ನು ತಗೊಂಡು ರೆಕಾರ್ಡ್ಸ್ ಟೈಮಲ್ಲಿ ಈ ಮೀಡಿಯಾ ಲ್ಯಾಬ್ ಮಾಡಿದ್ದೀವಿ. ಗಣ್ಯರು ಬಂದು ಇದನ್ನ ನೋಡ್ತಾರೆ, ಇದನ್ನು ಯೂಸ್ ಮಾಡ್ತಾರೆ. ಅಲಯನ್ಸಲ್ಲಿ ನಾವು ಡಾಕ್ಟರ್ ಸೀತಾರಾಮ್ AICTE chairperson ಅವರು ಬಂದು ಇದನ್ನು ಇನಾಗ್ರೇಟ್ ಮಾಡಿದ್ದು ನಮಗೆ ತುಂಬ ಸಂತೋಷ. ಇದು ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಸ್ಟೂಡೆಂಟ್ಸ್ ಯುಟಿಲೈಸ್ ಮಾಡಲಿ ಅಂತ ನಾನು ಭಾವಿಸ್ತೀನಿ.
ಎಕ್ಸ್ಪೆರಿಮೆಂಟು ಎಲ್ಲೂ ಇಲ್ಲ ಅಂತ ಹೇಳೋಕ್ಕಾಗಲ್ಲ, but excellent initiative. And also more than that, what I heard is <coughs> these kids are also integrated with the work. That means they will be working in some companies also from starting while they are studying, and while studying they have also earn. That means earn while you learn concept is also been brought out, and also they got exposed to State-of-the-art equipments, facilities in the media. So that means they will be in the forefront. Once they are trained here, they're going to be top-notch media experts. So it's a very good initiative. I welcome it. And actually, many institutions are doing this in the country. I'm telling you, many, many. Maybe they have done in the media, but somebody else in do in robotics, somebody else in AI, somebody in data sciences. There are a lot of such initiatives in the country. India is going to be a developed nation. This is what all the signs what you are seeing. So Vikasit Bharat, as I told you, is no more a dream. It's very, very clear from these kind of initiatives, and these initiatives are welcome because this keeps the young people.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.